ಧರ್ಮಗುರು ಬಸವಣ್ಣನವರನ್ನು ಹೃದಯ ಮಂದಿರದಲ್ಲಿ ಪೂಜಿಸಿ ಧ್ಯಾನಿಸಿ ತಮ್ಮೆಲ್ಲ ಸತ್ಯ ಶರಣರಿಗೆ ಶರಣು ಶರಣಾರ್ಥಿಗಳು. ಚನ್ನವೀರ ಕಣವಿಯವರು ಯಾವ ರಾಗ ಹಾಡ ಅಂತ ಬರ್ದಾರ, ನಾವು ಓದ್ತೀನಿ. ಯಾವ ರಾಗ ಯಾವ ತಾಳ ಹೇಳು ಅದನ್ನೇ ಕಲಿಯುವೆ, ಭಾವದೊಳಗೆ ಲೀನವಾಗಿ ಗೀತೆ ಹಾಡಿ ನಲಿಯುವೆ. ಜಗದ ಶ್ರುತಿಯೊಳನ್ನ ಸ್ವರವು ಎನಿತು ತಾನೇ ಬೆರೆಯುವುದೇ, ಯುಗದ ಲಯಕ್ಕೆ ಹೊಂದಿಕೊಂಡು ಭವದಿ ಚಿಂತೆ ಮರೆಯುವುದೇ. ಗಾನರಸದಿ ಲೀನವಾಗಿ ಆಳನೆಂದು ತಿಳಿಯುವೆ, ಗಾನಕಲೆಯ ಬೆಳಕಿನೊಳಗೆ ದೂರ ಹಾದಿ ತುಳಿಯುವೆ. ಮೇಳದೊಳಗೆ ಒಂದುಗೂಡಿ ಮುಂದೆ ಎಂತು ಸಾಗುವೆ, ಬಾಳ ಸಂಜೆ ಬರುವ ತನಕ ಗೋಳನೆಲ್ಲ ನೀಗುವೆ. ಯಾವ ರಾಗ ಯಾವ ತಾಳ ಹೇಳು ಅದನ್ನೇ ಕಲಿಯುವೆ, ಭಾವದೊಳಗೆ ಲೀನವಾಗಿ ಗೀತೆ ಹಾಡಿ ನಲಿಯುವೆ. ಎಲ್ಲರಿಗೂ ಇನ್ನೊಮ್ಮೆ ಶರಣು ಶರಣಾರ್ಥಿಗಳು. ನಮಗೆ ದಿನಾಲೂ ಸತ್ಯಶರಣರ ಸಂಘ ದೊರೆಯುವಂತೆ ಆಗಲಿ ಅಂತ ಪ್ರಾರ್ಥಿಸುತ್ತಾ. ಶರಣ.